ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ತುಂಬಾ ಕಡಿಮೆ ಗ್ರಾಮಲ್ಲಿರುವಂಥ ನೆಕ್ಲೆಸ್ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಶಾರ್ಟ್ ನೆಕ್ಲೆಸ್ ಡಿಸೈನ್ಸು ಕೇವಲ ಏಳು ಗ್ರಾಮಿಂದ ಹಿಡಿದು ಇಪ್ಪತ್ತು ಗ್ರಾಮ್ ಒಳಗಡೆ ಇರುವಂಥ ನೆಕ್ಲೆಸ್ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವೆಲ್ಲ ಡಿಸೈನ್ಸ್ ಇದೆ, ಹೇಗೆಲ್ಲ ಇದೆ, ಎಷ್ಟೆಷ್ಟು ವೆಯ್ಟ್ ಇದೆ ಅಂದ್ಬಿಟ್ಟು ನೋಡ್ಕೊಂಡು ಬರೋಣ. ನಾನಿಲ್ಲಿ ತೋರಿಸ್ತಿರುವಂಥ ನೆಕ್ಲೆಸ್ಗಳೆಲ್ಲ ನಂದಿ ಜ್ಯುವೆಲರ್ಸ್ ಮೈಸೂರಿಂದ. ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಬೇಕು ಅನ್ನೋರು ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಲ್ ಮಾಡ್ಬೋದು, ಇಲ್ಲ ಮೆಸೇಜ್ ಮಾಡಿ ತಿಳ್ಕೊಳ್ಬೋದು. ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಹಾಗೆ ಅಲ್ಲಿಗೆ ಹೋಗೋಕ್ಕಾಗಲ್ಲ ನಮಗೆ ಬೇಕು ಅನ್ನೋರು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮೊದಲಿಗೆ ಯಾವ ಡಿಸೈನ್ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ನೋಡಿ, ಕೇವಲ ಹದಿನೆಂಟು ಗ್ರಾಮ್ ಇರುವಂಥ ನೆಕ್ಲೆಸ್ ಇದು. ಹ್ಯಾಂಟಿಕ್ ಬ್ಲ್ಯಾಕ್ ಪಾಲಿಶಲ್ಲಿ ಪಿಕಾಕ್ ಡಿಸೈನ್ ಬಂದಿರುವಂಥದ್ದು. ಈ ರೀತಿ ಕಲರ್ ಬಂದರೆ ಬ್ಲ್ಯಾಕ್ ಪಾಲಿಶ್ ಅಂತ ಹೇಳ್ತಾರೆ. ಹ್ಯಾಂಟಿಕ್ ಬ್ಲ್ಯಾಕ್ ಪಾಲಿಶ್ ಅಂತ ಹೇಳಿದರೆ ಈ ರೀತಿ ಮಾಡಿಕೊಡ್ತಾರೆ. ಇಲ್ಲ ರೆಡ್ ಪಾಲಿಶ್ ಬೇಕಂದರೆ ರೆಡ್ ಕಲರ್ ಪಾಲಿಶ್ ಮಾಡಿಕೊಡ್ತಾರೆ. ಎರಡೂ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಡಿಸೈನ್ಸ್ಗೆಲ್ಲ ಇದೇ ಪಾಲಿಶ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಪಿಕಾಕ್ ಡಿಸೈನು. ಹಾಗೆ ನೆಕ್ಸ್ಟ್ ಕಲೆಕ್ಷನ್ ಬಂದುಬಿಟ್ಟು ಇದು ಕೂಡ ಕೇವಲ ಹದಿನೆಂಟು ಗ್ರಾಮ್ ಇರುವಂಥದ್ದು. ಹದಿನೆಂಟು ಗ್ರಾಮು ಒಂಬೈನೂರು ಮಿಲಿ ಇರುವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಎರಡು ಸ್ಟೆಪ್ಪು ಲಕ್ಷ್ಮಿ ಕಾಸು ಬಂದಿರುವಂಥದ್ದು. ಮೇಲೆ ಲಕ್ಷ್ಮಿ ಬಂದಿದೆ, ಕೆಳಗಡೆ ಕಾಸು ಟೈಪಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ ನೋಡಿ. ಇವತ್ತು ತೋರಿಸ್ತಿರುವಂಥದ್ದು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಮ್ಮಿ ಗ್ರಾಮಿಂದ ಹಿಡಿದು ಜಾಸ್ತಿ ಅಂದರೆ ಕೇವಲ ಒಂದು ಇಪ್ಪತ್ತು ಗ್ರಾಮ್ ಒಳಗಡೆ ಇರುವಂಥದ್ದೇ ನಾನು ತೋರಿಸ್ತಿರುವಂಥದ್ದು. ಯಾವುದು ಕೂಡ ಜಾಸ್ತಿ ಇಲ್ಲ, ಇಪ್ಪತ್ತು ಇಲ್ಲ, ಕೇವಲ ಹತ್ತೊಂಬತ್ತು ಗ್ರಾಮ್ ಒಳಗಡೆ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮಗೇನಾದರೂ ಡಿಸೈನ್ಸ್ ಬೇಕು ಅಂದರೆ ನೀವು ಕೂಡ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಲ್ಲ ಅಲ್ಲೇ ಆದರೂ ಮಾಡಿಸ್ಕೋಬೋದು, ಇಲ್ಲ ನಿಮ್ಮ ಹತ್ತಿರದಲ್ಲಿರುವಂಥ ಅಂಗಡಿಗಳಲ್ಲಿ ಕೂಡ ಮಾಡಿಸ್ಕೊಳ್ಬೋದು. ಅಲ್ಲೇ ಮಾಡಿಸ್ಕೊಳ್ಬೇಕು ಅನ್ನೋದು ಏನಿಲ್ಲ, ನಿಮಗೆ ಎಲ್ಲಿ ಹತ್ತಿರ ಇರುತ್ತೋ ಅದೇ ಅಂಗಡಿಗೆ ಹೋಗ್ಬಿಟ್ಟು ಈ ರೀತಿ ಡಿಸೈನ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ರೆಡಿಮೇಡೇ ಇರುತ್ತೆ. ರೆಡಿಮೇಡ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ರೆಡಿ ಇದ್ದರೆ ರೆಡಿ ತೊಗೊಂಡು ಬರ್ಬೋದು, ಇಲ್ಲ ಅಂದರೆ ಆರ್ಡ್ರ್ ಕೊಟ್ಟರೆ ಈ ರೀತಿ ಮಾಡಿಕೊಡ್ತಾರೆ. ಇದು ಕೂಡ ಕೇವಲ ಹದಿನೆಂಟು ಗ್ರಾಮು ಒಂಬೈನೂರ ಮೂವತ್ತು ಮಿಲಿ ಇರುವಂಥದ್ದು. ನೋಡಿದರೆ ಮೂವತ್ತು ಗ್ರಾಮ್ ಮೇಲಿದೆಯೇನೋ ಅಂದ್ಕೊಬೇಕು, ಆದರೆ ಕೇವಲ ಇದು ಹದಿನೆಂಟು ಗ್ರಾಮ್ ಇದೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ ಕೂಡ, ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗೆ ಇದು ನೋಡಿ, ಕೇವಲ ಏಳು ಗ್ರಾಮು. ಏಳು ಗ್ರಾಮಲ್ಲೆಲ್ಲ ಒಂದು ಚೈನ್ ಕೂಡ ಬರಲ್ಲ ಅಂಥದ್ರಲ್ಲಿ ಈ ರೀತಿ ನೆಕ್ಲೆಸ್ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂತ. ಏಳು ಗ್ರಾಮು ಆರುನೂರ ಎಪ್ಪತ್ತು ಮಿಲಿ ಇರುವಂಥದ್ದು. ತುಂಬಾ ಸಿಂಪಲಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಮದುವೆ ಆಗಿರೋರಾದರೆ ಮಾಂಗಲ್ಯ ಸರದ ಜೊತೆ ಇದೊಂದು ಹಾಕೊಂಡ್ರೆ ಸಾಕು, ತುಂಬಾ ಗ್ರ್ಯಾಂಡಾಗಿ ತುಂಬಾ ಒಳ್ಳೆ ಲುಕ್ ಕೊಡುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಕೇವಲ ಏಳು ಗ್ರಾಮ್ ಅಂದರೂ ಯಾರೂ ನಂಬಲ್ಲ, ಅಷ್ಟು ಚೆನ್ನಾಗಿದೆ. ಇದು ಕೇವಲ ಏಳು ಗ್ರಾಮ್ ಅಷ್ಟೇ. ನೆಕ್ಸ್ಟ್ ಬರುವಂಥದ್ದು ಇದು ಕೂಡ ಎಂಟು ಗ್ರಾಮು ನೂರ ಎಂಬತ್ತು ಮಿಲಿ ಇರುವಂಥದ್ದು ನೋಡಿ. ಸೇಮ್ ನೋಡೋದಕ್ಕೆ ಅದೇ ರೀತಿ ಕಾಣಿಸುತ್ತೆ, ಆದರೆ ಸ್ವಲ್ಪ ಡಾಲರ್ ಚೇಂಜ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ಇದು ಕೂಡ ಸಾರಿ ಜೊತೆ, ಲೆಹಂಗಾ ಜೊತೆ, ಗೌನ್ ಜೊತೆ ಎಲ್ಲದರ ಜೊತೆನೂ ವೇರ್ ಮಾಡ್ಬೋದು. ಸಿಂಪಲಾಗಿ ಒಂದು ಮಾಂಗಲ್ಯ ಚೈನ್ ಹಾಕ್ಕೊಂಡು ಅದ್ರ ಜೊತೆಗೆ ಇದನ್ನ ಹಾಕೊಂಡ್ರೆ ಅಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಸಿಂಪಲಾಗಿ ಎಷ್ಟು ಚೆನ್ನಾಗಿದೆ ಅಂತ ಯಾರೂ ಹೇಳಲ್ಲ ಇದು ಕೇವಲ ಇದು ಎಂಟು ಗ್ರಾಮ್ ಇದೆ ಅಂತ. ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಹದಿನಾರು ಗ್ರಾಮು ನೂರ ಹತ್ತು ಮಿಲಿ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ಹಾಗೆ ಸ್ಟೋನ್ ಪೆಂಡೆಂಟ್ ಬಂದಿರುವಂಥದ್ದು, ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಇದೆ, ಮೇಲೆ ಬಂದ್ಬಿಟ್ಟು ರೆಡ್ ಸ್ಟೋನ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಇದನ್ನ ಹಾಕೊಂಡ್ರೆ ಅಂತೂ ತುಂಬಾ ಗ್ರ್ಯಾಂಡ್ ಕಾಣಿಸುತ್ತೆ. ಕೇವಲ ಇದು ಹದಿನಾರು ಗ್ರಾಮ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲಾಗಿ ಒಂದು ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೆಕ್ಸ್ಟ್ ಡಿಸೈನ್ ಬಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನ ನಾವು ಡೈಮಂಡ್ ಅಂತ ಹೇಳಿದ್ರು ಕೂಡ ನಂಬ್ತಾರೆ, ಅಷ್ಟು ಚೆನ್ನಾಗಿದೆ. ಇದನ್ನ ಬೇಕಂದರೆ ನಾವು ಫುಲ್ ವೈಟ್ ಸ್ಟೋನಲ್ಲಿ ಆದರೂ ಮಾಡಿಸ್ಕೊಳ್ಬೋದು, ಇಲ್ಲ ಈ ರೀತಿ ಆದರೂ ಮಾಡಿಸ್ಕೊಳ್ಬೋದು. ನಾವೇನೋ ಒಂದು ಡೈಮಂಡ್ ನೆಕ್ಲೆಸ್ ಹಾಕೊಂಡಿದ್ದೀವೇನೋ ಅನ್ನೋ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂದರೆ ಕೆಳಗಡೆ ಮುತ್ತು ಬಂದಿದೆ, ಮಧ್ಯದಲ್ಲಿ ವೈಟ್ ಸ್ಟೋನ್ ಇದೆ, ಹಾಗೆ ಸೆಂಟ್ರಲ್ ಬಂದ್ಬಿಟ್ಟು ಒಂದು ಮೆರೂನ್ ಸ್ಟೋನ್ ಬಂದಿದೆಯಲ್ಲ, ಅದಂತೂ ತುಂಬಾ ಅಟ್ರಾಕ್ಟ್ ಆಗಿದೆ. ಇದ್ರ ವೆಯ್ಟ್ ಬಂದ್ಬಿಟ್ಟು ಕೇವಲ ಹತ್ತು ಗ್ರಾಮ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಹತ್ತು ಗ್ರಾಮ್ ಇದ್ದರೆ ಸಾಕು, ನಾವು ಈ ರೀತಿ ನೆಕ್ಲೆಸ್ನ ಮಾಡಿಸ್ಕೊಳ್ಬೋದು. ಹಾಗೆ ನೆಕ್ಸ್ಟ್ ಕಲೆಕ್ಷನ್ ಬಂದ್ಬಿಟ್ಟು ನೋಡಿ, ಇದು ಕೇವಲ ಸೆವೆಂಟೀನ್ ಗ್ರಾಮ್ ಇರುವಂಥದ್ದು, ತುಂಬಾ ಚೆನ್ನಾಗಿದೆ. ನೋಡೋಕ್ಕಿಂತೂ ಅಷ್ಟು ಲುಕ್ ಕೊಡುತ್ತೆ. ಇದು ಕೂಡ ಆ್ಯಂಟಿಕ್ಕು ಬ್ಲ್ಯಾಕ್ ಪಾಲಿಷಲ್ಲಿದೆ, ತುಂಬ ಚೆನ್ನಾಗಿದೆ. ಸಿಂಪಲಾಗಿದ್ರೂ ತುಂಬ ಗ್ರ್ಯಾಂಡಾಗಿ ಕಾಣಿಸುವಂಥದ್ದು. ಸಾರಿ ಜೊತೆ ಹಾಕೊಂಡ್ರಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಕೇವಲ ಇದು ಎಂಟು ಗ್ರಾಮು ನೂರ ಐವತ್ತು ಮಿಲಿ ಇರುವಂಥದ್ದು. ಎಷ್ಟು ಚೆನ್ನಾಗಿದೆ, ಸಿಂಪಲಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಗೆ ನೆಕ್ಸ್ಟ್ ಕಲೆಕ್ಷನ್ ಬಂದ್ಬಿಟ್ಟು ನೋಡಿ, ಇದು ಕೇವಲ ಹನ್ನೊಂದು ಗ್ರಾಮ್ ಇರುವಂಥದ್ದು. ನೋಡಿದ್ರೇನು ಇಪ್ಪತ್ತು ಗ್ರಾಮ್ ಮೇಲಿದೇನೋ ಅನ್ಬೇಕು, ಅಷ್ಟು ಚೆನ್ನಾಗಿದೆ ನೋಡಿ. ನೋಡೋದಕ್ಕೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬಂದಿರುವಂಥದ್ದು, ಹಾಗೆ ಆ ಕಡೆ ಈ ಕಡೆ ಫುಲ್ ಪಿಕಾಕ್ ಡಿಸೈನ್ ಬಂದಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಅಲ್ಲಲ್ಲಿ ರೆಡ್ ಸ್ಟೋನ್ ಬಂದಿದೆ. ಬೇಡ ಅಂದರೆ ನೀವು ಸ್ಟೋನ್ನ ಕ್ಯಾನ್ಸಲ್ ಮಾಡಿ ಆ ಪ್ಲೇಸಲ್ಲಿ ಚಿನ್ನದನ್ನೇ ಹಾಕ್ಸ್ಕೊಳ್ಬೋದು, ಇಲ್ಲ ಅಂದರೆ ಸ್ಟೋನ್ ಇದ್ರೂ ಪರವಾಗಿಲ್ಲ ಅಂದರೆ ಹಾಗೆ ಕೂಡ ಮಾಡಿಸ್ಕೊಳ್ಬೋದು ನೋಡಿ. ಹಾಗೆ ನೆಕ್ಸ್ಟ್ ಕಲೆಕ್ಷನ್ ಬಂದುಬಿಟ್ಟು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಕೇವಲ ಇದು ಕೂಡ ಹದಿನೆಂಟು ಗ್ರಾಮ್ ಇರುವಂಥದ್ದು. ಕಾಸಿನ ಸರ, ಇದು ಕಾಸಿನ ನಕ್ಲಿಸ್ ಅಂತಲೂ ಹೇಳ್ಬೋದು, ಸರ ಅಂತಲೂ ಹೇಳ್ಬೋದು. ಇದರಲ್ಲಿ ಲಾಂಗ್ ಹಾರ ಕೂಡ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಕೇವಲ ಇದು ಹದಿನಾರು ಗ್ರಾಮು ಎಂಟುನೂರು ಮಿಲಿ ಇರುವಂಥದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದ್ರ ಜೊತೆ ಸೇಮ್ ಲಾಂಗ್ ಹಾರನೂ ಕೂಡ ಇದೇ ರೀತಿ ಮಾಡಿಸ್ಕೊಂಡ್ರೆ ಅಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳೆಲ್ಲ ಕೇವಲ ಏಳು ಗ್ರಾಮಿಂದ ಹಿಡಿದು ಹತ್ತೊಂಬತ್ತು ಗ್ರಾಮ್ ಒಳಗಡೆ ಇರುವಂಥ ನೆಕ್ಲೆಸ್ಗಳೇ. ಇದರಲ್ಲಿ ನಿಮಗೆ ಯಾವುದಾದ್ರೂ ಡಿಸೈನ್ಸ್ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ಹೊಡ್ಕೊಂಡು ವಾಟ್ಸಪ್ ಮಾಡಿದರೆ ನಿಮಗೆ ಅದರ ಡೀಟೇಲ್ಸು ನೀವು ತೊಗೊಳ್ಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಹೋದರೂ ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ನೀವು ನಿಯರೆಸ್ಟಲ್ಲಿ ಎಲ್ಲರೂ ಮೈಸೂರು ಹತ್ರ ಇದ್ದೀರ ಅಂದರೆ ನೀವು ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ, ಅಲ್ಲಿ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೂ ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.